ಗುರುಭ್ಯೋ ನಮಃ. ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸಮಸ್ತ ಶ್ರೀ ಸರಳ ಪರಿಹಾರ ಜ್ಯೋತಿಷಾಲಯ ಸದಸ್ಯರೆಲ್ಲರಿಗೂ ಈ ನಿಮ್ಮ ರಾಘವೇಂದ್ರ ಹರಿತಸ ಗುರುಜಿ ಮಾಡುವ ನಮಸ್ಕಾರಗಳು. ಎಲ್ಲರಿಗೂ ಆಂಗ್ಲ ವರ್ಷದ ಎರಡು ಸಾವಿರದ ಇಪ್ಪತ್ತಾರರ ಶುಭಾಶಯಗಳು. ಸೊ ಈ ದಿನ ನಾವು ಈ ದ್ವಾದಶ ರಾಶಿಗಳ ಈ ಎರಡು ಸಾವಿರದ ಇಪ್ಪತ್ತಾರರ ವಾರ್ಷಿಕ ಭವಿಷ್ಯ ಯಾವೆಲ್ಲ ರೀತಿಯಲ್ಲಿರುತ್ತೆ, ಮೇಷರಾಶಿಯಿಂದ ಮೀನರಾಶಿವರೆಗೂ ಯಾವೆಲ್ಲ ಫಲಾಫಲಗಳು ಸಿಗುವುದುಂಟು ಅಂತ ಈ ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚಿತವಾಗಿ ನಮ್ಮ ಸಮಸ್ತ ಶ್ರೀ ಸರಳ ಪರಿಹಾರ ಜ್ಯೋತಿಷಾಲಯ S S P Jyothishyalaya ಸದಸ್ಯರೆಲ್ಲರಿಗೂ ಈ ಎರಡು ಸಾವಿರದ ಇಪ್ಪತ್ತಾರು ಆ ವಿಷ್ಣು ಪರಮಾತ್ಮ ರಾಘವೇಂದ್ರ ಸ್ವಾಮಿಗಳು ಎಲ್ಲರೂ ತಮಗೆ ಆಯುರಾರೋಗ್ಯ ಭಾಗ್ಯಗಳನ್ನು ಕೊಟ್ಟು ಕಾಪಾಡಲಿ, ತಮ್ಮ ಮನಸ್ಸ ಇಚ್ಛಾ ಅನುಗುಣವಾಗಿ ಸಕಲ ಇಷ್ಟಾರ್ಥಗಳನ್ನು ಅವರು ಪೂರೈಸುವಂತಹ ಶಕ್ತಿ ದಯಪಾಲಿಸಲಿ ಅಂತ ಪ್ರಾರ್ಥಿಸುತ್ತೇವೆ. ಸೊ ಈ ಒಂದು ಎರಡು ಸಾವಿರದ ಇಪ್ಪತ್ತಾರರ ವಿಶೇಷ ಅಂತ ನೋಡೋದಾದರೆ, ಈ ಒಂದು ದಿನ ಬಂದಿರೋದು ಗುರುವಾರ ದಿನ. ಅಂದರೆ ತುಂಬ ವಿಶೇಷ, ರಾಯರಿಗೆ ಅರ್ಪಿತವಾದಂತಹ ಅಥವಾ ರಾಯರಿಗೆ ಪ್ರಿಯವಾದಂತಹ ದಿನ ಈ ಒಂದು ಗುರುವಾರ. ಸೊ ಈ ಒಂದು ಗುರುವಾರ ದಿನ ಬಂದಿರೋದ್ರಿಂದ ಈ ಒಂದು ದಿನದ ವಿಶೇಷ ಮತ್ತು ಯಾವೆಲ್ಲ ಗ್ರಹಗಳು ಈ ಒಂದು ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಬದಲಾವಣೆ ಮಾಡುವಂಥದ್ದಾಗಿರ್ಬೋದು. ಅಂದರೆ ಪ್ರಮುಖವಾಗಿ ಶನಿ, ಗುರು, ರಾಹು, ಕೇತು ಈ ಒಂದು ಗ್ರಹಗಳ ಒಂದು ಸಂಚಾರ ಮತ್ತು ಇತರೆ ಒಂದಿಷ್ಟು ಪ್ರಮುಖವಾಗಿರತಕ್ಕಂಥ ಗ್ರಹಗಳ ಸಂಚಾರ, ಆ ಒಂದು ಎಲ್ಲ ಅಂಶಗಳೊಳಗೊಂಡಂತೆ ದ್ವಾದಶ ರಾಶಿಗಳ ಒಂದಿಷ್ಟು ಫಲಾಫಲಗಳನ್ನು ತಿಳಿಸಿಕೊಡುವಂಥ ಒಂದು ಸಣ್ಣ ಪ್ರಯತ್ನ. ಮತ್ತು ನಿಮಗೆ ಉಗಾದಿಗೆ ಆಯ ವ್ಯಯ ಒಂದು ನಮ್ಮ ಹಿಂದೂ ಸಂಪ್ರದಾಯದಂತೆ ಯಾವೆಲ್ಲ ಒಂದಿಷ್ಟು ರಾಶಿಗಳಿಗೆ ಅನುಕೂಲ ಅನಾನುಕೂಲ ಅದೆಲ್ಲವನ್ನು ಮುಂದಿನ ದಿನಗಳಲ್ಲಿ ತಿಳಿಸಿಕೊಳ್ಳೋಣ. ಇವತ್ತು ಈ ಎರಡು ಸಾವಿರದ ಇಪ್ಪತ್ತಾರು ಸಂಕ್ಷಿಪ್ತವಾಗಿ ಎಲ್ಲ ದ್ವಾದಶ ರಾಶಿಗಳಿಗೆ ಏನೆಲ್ಲ ಫಲಗಳು ಸಿಗುವಂಥದ್ದಾಗತ್ತೆ ಅದನ್ನು ನೋಡೋಣ. ಅದಕ್ಕಿಂತ ಮುಂಚಿತವಾಗಿ ಈ ಒಂದು ಎರಡು ಸಾವಿರದ ಇಪ್ಪತ್ತಾರು ಪ್ರಾರಂಭ ದಿನದ ಒಂದು ತಿಥಿ, ವಾರ, ನಕ್ಷತ್ರ ಮತ್ತು ವಿಶೇಷ ಏನಿದೆ ಈ ಒಂದು ದಿನದಲ್ಲಿ ನೋಡೋಣ. ಒಂದು ಗುರುವಾರದ ವಿಶೇಷ, ಇಲ್ಲಿ ರಾಯರಿಗೆ ಪ್ರಿಯವಾಗಿರತಕ್ಕಂತಹ ದಿನ ಎರಡು ಸಾವಿರದ ಇಪ್ಪತ್ತಾರು ಮೊದಲನೆಯ ದಿನ ಜನವರಿ ಒಂದು ಒಂದು ಎರಡು ಸಾವಿರದ ಇಪ್ಪತ್ತಾರು. ಇಲ್ಲಿ ತುಂಬ ವಿಶೇಷದಿಂದ ಕೂಡಿದೆ. ಇಲ್ಲಿ ಎಲ್ಲವನ್ನು ನೀವು ನೋಡಿದರೆ ತುಂಬ ವಿಶೇಷ ಇದೆ ಈ ದಿನ. ಅದರಲ್ಲೂ ಪ್ರದೋಷ ದಿನ, ಶಿವನಿಗೆ ಪ್ರಿಯವಾಗಿರ್ತಕ್ಕಂತಹ ದಿನ ಪ್ರದೋಷ. ಈ ಪ್ರದೋಷ ದಿನ ಶಿವನಿಗೆ ನಾವು ಎಷ್ಟು ಆರಾಧನೆ ಮಾಡಿರ್ತೀವಿ ಅಷ್ಟು ನಮಗೆ ಒಳ್ಳೆಯ ಭಾಗ್ಯಗಳನ್ನು ಕರುಣಿಸುವಂತಹ ದಿನ. ಈ ಕಡೆ ಗುರುಗಳ ಒಂದು ದಿನ. ಅದೇ ರೀತಿಯಾಗಿ ಧನುರ್ಮಾಸ, ಪುಷ್ಯಮಾಸ, ಶೂನ್ಯಮಾಸ ಅಂತ ಕರೆಯುವಂತಹ ಮಾಸ ಬೇರೆ. ದಕ್ಷಿಣಾಯಣ, ಇನ್ನು ಸಂಕ್ರಾಂತಿಗೆ ಉತ್ತರಾಯಣ ಪ್ರಾರಂಭ ಆಗತ್ತೆ, ಅಲ್ಲಿವರೆಗೂ ದಕ್ಷಿಣಾಯನ. ಅಂದರೆ ಈ ಒಂದು ಎರಡು ಸಾವಿರದ ಇಪ್ಪತ್ತಾರು ಪ್ರಾರಂಭದ ದಿನ ದಕ್ಷಿಣಾಯನದಿಂದ ಕೂಡಿದೆ. ಹೇಮಂತ ಋತು ಇದೆ. ಅದೇ ರೀತಿ ಶುಕ್ಲ ಪಕ್ಷ. ಈ ದಿನದ ವಿಶೇಷ ಅಂತೇಳಿದರೆ ಎರಡು ತಿಥಿ ಬಂದಿದೆ ಇಲ್ಲಿ, ಎರಡು ಅಲ್ಲ ಮೂರು ತಿಥಿ. ದ್ವಾದಶಿ ತಿಥಿ ಇದೆ, ತ್ರಯೋದಶಿ ತಿಥಿ ಇದೆ, ನಂತರ ಚತುರ್ದಶಿ ತಿಥಿ ಇದೆ. ಅಂದರೆ ಈ ಎರಡು ಸಾವಿರದ ಇಪ್ಪತ್ತಾರು ಜನವರಿ ಒಂದನೇ ತಾರೀಕು ಮೂರು ತಿಥಿಗಳು ವಿಶೇಷ ಕೂಡಿದೆ. ಒಂದು ದ್ವಾದಶಿ, ಒಂದು ತ್ರಯೋದಶಿ, ಒಂದು ಚತುರ್ದಶಿ. ಅಂದರೆ ಸಮಯಕ್ಕೆ ಅನುಗುಣವಾಗಿ ಈ ಒಂದು ಮೂರು ತಿಥಿಗಳು ಬರುವಂಥದ್ದಾಗಿದೆ. ಅದೇ ರೀತಿಯಾಗಿ ಈ ದಿನ ಅಂದರೆ ನಿಮಗೆ ಮೂರು ನಕ್ಷತ್ರಗಳು ಬರ್ತಾ ಇದೆ. ಅಂದರೆ ಈ ದಿನ ಜನಿಸಿರ್ತಕ್ಕಂತಹ ಮಕ್ಕಳಲ್ಲಿ ಒಂದು ಕೃತಿಕಾ ನಕ್ಷತ್ರ ಬರ್ಬೋದು, ಇಲ್ಲ ರೋಹಿಣಿ ನಕ್ಷತ್ರ ಬರ್ಬೋದು, ಇಲ್ಲ ಮೃಗಶಿರ ನಕ್ಷತ್ರ ಬರ್ಬೋದು. ಅಂದರೆ ಈ ಎರಡು ಸಾವಿರದ ಇಪ್ಪತ್ತಾರು ಒಂದನೇ ತಾರೀಕು ಹುಟ್ಟುವಂಥ ಮಗುಗೆ ಕೃತಿಕಾ ನಕ್ಷತ್ರ ಆದರೂ ಆಗ್ಬೋದು, ರೋಹಿಣಿ ನಕ್ಷತ್ರ ಆದರೂ ಆಗ್ಬೋದು, ಮೃಗಶಿರ ನಕ್ಷತ್ರ. ಅಂದರೆ ಮೂರು ನಕ್ಷತ್ರಗಳು ಕೂಡ ಈ ಒಂದು ದಿನ ಇದೆ. ಈ ದಿನದ ಯೋಗ ಶುಭ ಯೋಗ ಇದೆ, ನಂತರ ಶುಕ್ಲ ಯೋಗ ಕೂಡ ಕೂಡಿ ಬರುವಂಥದ್ದಾಗತ್ತೆ. ಮತ್ತು ಇಲ್ಲಿ ವಿಶೇಷ ಅನುಗುಣವಾಗಿ ನೋಡೋದಾದರೆ ಈ ದಿನದ ರಾಶಿ ಅಂತ ನೋಡೋದಾದರೆ ವೃಷಭ ರಾಶಿ ಇದೆ. ಇನ್ನು ಶನಿ ಮಹಾರಾಜರು ಮೀನ ರಾಶಿಯಲ್ಲಿದ್ದಾರೆ, ರಾಹು ಕುಂಭ ರಾಶಿಯಲ್ಲಿದ್ದಾರೆ, ಕೇತು ಸಿಂಹ ರಾಶಿಯಲ್ಲಿದ್ದಾರೆ, ಗುರು ಮಿಥುನ ರಾಶಿಯಲ್ಲಿದ್ದಾರೆ. ಇನ್ನು ಒಟ್ಟಿಗೆ ಧನುಷ್ ರಾಶಿಯಲ್ಲಿ ಬುಧ, ಕುಜ, ರವಿ, ಶುಕ್ರ ಈ ನಾಲ್ಕು ಗ್ರಹಗಳು ಧನುರ್ ರಾಶಿಯಲ್ಲಿದ್ದಾರೆ. ಅದೇ ರೀತಿಯಾಗಿ ಸಂಚಾರದ ಅಂತ ನೋಡೋದಾದರೆ, ಅಂದರೆ ಈ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಸಂಚಾರ, ಈ ಒಂದು ಶನಿ ಮಹಾರಾಜರು ವರ್ಷ ಪೂರ್ತಿ ನಿಮಗೆ ಮೀನರಾಶಿಯಲ್ಲೇ ಇರ್ತಾರೆ. ಇವರ ಜೊತೆಗೆ ಗುರು ಸಂಯೋಗವು ಕೂಡ ಉಂಟಾಗುತ್ತೆ. ಕೆಲವು ರಾಶಿಗಳಿಗೆ ಅನುಕೂಲ ಇದೆ, ಕೆಲವು ರಾಶಿಗಳಿಗೆ ಅನಾನುಕೂಲಗಳು ಕಂಡುಬರುವಂಥದ್ದಾಗಿರುತ್ತೆ. ಇನ್ನು ಅದೇ ರೀತಿ ರಾಹು ಕೇತು ಸಂಚಾರ ನವೆಂಬರ್ ಇಪ್ಪತ್ತೈದರಂದು ಬದಲಾವಣೆ ಆಗುತ್ತೆ. ರಾಹು ಕುಂಭರಾಶಿಯಿಂದ ಮಕರ ರಾಶಿಗೆ ಬರುವಂಥರಾಗ್ತಾರೆ. ಈ ಕಡೆ ಕೇತು ಸಿಂಹ ರಾಶಿಯಿಂದ ಕರ್ಕಾಟಕ ರಾಶಿಗೆ ಹೋಗುವಂಥವ್ರಾಗ್ತಾರೆ. ಅದೇ ರೀತಿಯಾಗಿ ಗುರು ಈ ಒಂದು ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಮೂರು ಬಾರಿ ಚೇಂಜ್ ಆಗ್ತಾರೆ. ಗುರು ಅಂದರೆ ಇಲ್ಲಿ ಗುರು ಸದ್ಯಕ್ಕೆ ಮಿಥುನ ರಾಶಿಯಲ್ಲಿ ಇದ್ದಾರೆ, ತದನಂತರ ಕರ್ಕಾಟಕ ರಾಶಿಗೆ ಹೋಗ್ತಾರೆ, ಮತ್ತೆ ಸಿಂಹ ರಾಶಿಗೆ ಹೋಗಿ ಮತ್ತೆ ಕರ್ಕಾಟಕ. ಈ ರೀತಿಯಲ್ಲಿ ಕೆಲವೊಂದು ಬದಲಾವಣೆಗಳು, ಹಿಮ್ಮುಖ ಚಲನೆ ಈ ರೀತಿಯಲ್ಲಿ ಇರುತ್ತೆ. ಅದೇ ರೀತಿಯಾಗಿ ಬುಧ, ಶುಕ್ರ, ಶ ಸೂರ್ಯ, ಕುಜ ಇವರೆಲ್ಲ ಆಯಾ ಒಂದು ತಿಂಗಳಲ್ಲಿ ಬದಲಾವಣೆ ಆಗಿರುತ್ತೆ. ಅದನ್ನು ಮಾಸಿಕ ಭವಿಷ್ಯದಲ್ಲಿ ಮತ್ತು ವಾರದ ಭವಿಷ್ಯದಲ್ಲಿ ತಿಳಿದುಕೊಳ್ಳೋಣ ಅಂತ ಪ್ರಯತ್ನ ಮಾಡೋಣ. ಈ ರೀತಿಯಾಗಿ ವರ್ಷ ಪೂರ್ತಿ ಇರುವಂತಹ ಒಂದಿಷ್ಟು ಬೆಳವಣಿಗೆ, ಈ ಬೆಳವಣಿಗೆ ಅನುಗುಣವಾಗಿ ನಮ್ಮ ದ್ವಾದಶ ರಾಶಿಗಳು ಅಂದರೆ ಮೇಷರಾಶಿಯಿಂದ ಮೀನ ರಾಶಿಯವರೆಗೆ ಯಾವೆಲ್ಲ ಫಲಾಫಲಗಳು ಸಿಗುತ್ತೆ ಅದೆಲ್ಲವನ್ನು ವಿವರವಾಗಿ ತಿಳಿದುಕೊಳ್ಳೋಣ ಬನ್ನಿ. ದ್ವಾದಶ ರಾಶಿಗಳಲ್ಲಿ ಮೂರನೇ ರಾಶಿಯಾಗಿರ್ತಕ್ಕಂತಹ ಮಿಥುನ ರಾಶಿ. ಈ ಮಿಥುನ ರಾಶಿ ಎರಡು ಸಾವಿರದ ಇಪ್ಪತ್ತಾರು ಹೇಗಿರುತ್ತೆ, ಅನುಕೂಲತೆ ಏನು, ಅನಾನುಕೂಲತೆ ಏನು, ಹಾಗೂ ಪರಿಹಾರಗಳು ಯಾವ ಎಲ್ಲ ರೀತಿಯಲ್ಲಿರುತ್ತೆ ಎಂಬುದನ್ನು ನೋಡೋಣ. ಅಂದರೆ ಇಲ್ಲಿ ಮಿಥುನ ರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತಾರು ಒಂದು ರೀತಿಯಲ್ಲಿ ಲಕ್ಷ್ಮಿಯ ಯೋಗ ಅಂತಲೇ ಹೇಳ್ಬೋದು, ಕುಬೇರ ಯೋಗ ಅಂತಲೇ ಹೇಳ್ಬೋದು, ಅಥವಾ ಧನವಂತ ಯೋಗ ಅಂತಲೂ ಹೇಳ್ಬೋದು. ಅಂದರೆ ತುಂಬ ಯೋಗಗಳು ನಿಮಗೆ ಈ ಒಂದು ವರ್ಷದಲ್ಲಿ ಕೂಡಿ ಬರುವಂಥದ್ದಾಗತ್ತೆ. ಅದು ಮುಂದಿನ ಒಂದು ಇದರಲ್ಲಿ ಹೇಳೋಣ. ಅಂದರೆ ಇಲ್ಲಿ ಮೊದಲನೇದಾಗಿ ನಿಮಗೆ ರಾಶಿಯಲ್ಲೇ ಗುರು ಇದ್ದಾನೆ. ಇವರು ಜೂನ್ವರೆಗೂ ಇರ್ತಾರೆ. ಅಂದರೆ ಜೂನ್ವರೆಗೂ ನಿಮಗೆ ಹಣದ ಹೊಳೆ ತುಂಬ ಹರಿಯುವಂಥದ್ದಾಗತ್ತೆ. ಅಂದರೆ ತುಂಬ ಎಷ್ಟು ಅಂದರೆ ನಿಮಗೆ ಬೇಡ ಅಂದರೂ ಹಣ ಬರ್ತಾನೆ ಇರುತ್ತೆ. ಯಾವುದೋ ಒಂದು ಮೂಲದಿಂದ ಹಣ ಬರ್ತಾನೆ ಇರುತ್ತೆ. ಈ ಹಣದಿಂದ ಏನಾಗುತ್ತಂದರೆ ನಿಮ್ಮ ಒಂದು ಸ್ಥಾನ ಮಾನ ಭದ್ರ ಆಗುತ್ತೆ. ಭದ್ರ ಅಂದರೆ ಒಂಥರ ಫಿಕ್ಸ್ ಆ ಒಂದು ಸ್ಥಾನಕ್ಕೆ ನಿಮಗೆ ನೀವು ಕೂತ್ರೆ ಅದಕ್ಕೆ ಗೌರವ. ಆ ರೀತಿಯಲ್ಲಿ ಮುಂದಿನ ದಿನಗಳಲ್ಲಿ ನಿಮ್ಗೆ ಗೊತ್ತಾಗುವಂಥದ್ದಾಗತ್ತೆ ಅಂತಲೇ ಹೇಳ್ಬೋದು. ಅಂದರೆ ಇಲ್ಲಿ ನಿಮಗೆ ಶನಿ ಮತ್ತು ಗುರು, ಈ ರಾಹು ಮತ್ತು ಕೇತು, ಈ ನಾಲ್ಕು ಗ್ರಹಗಳ ಒಂದು ಅನುಕೂಲತೆ ಈ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ತುಂಬ ಪ್ರಮುಖವಾಗಿ ಕಂಡುಬರುವಂಥದ್ದಾಗುತ್ತೆ. ಶನಿ, ರಾಹು, ಕೇತು ಮತ್ತು ಗುರು. ಶನಿ ಅಂತ ಏನಾಗುತ್ತಂದರೆ ಕೆಲವೊಂದಿಷ್ಟು ಕೆಲಸ ಕಾರ್ಯಗಳಲ್ಲಿ ನಿಮ್ಮ ಇನ್ವಾಲ್ವ್ಮೆಂಟ್ ಪ್ಲಸ್ ನಿಮ್ಮ ಒಂದು ಅವಶ್ಯಕತೆ ಶನಿ ತೋರಿಸ್ಕೊಡ್ತಾನೆ. ಅಂದರೆ ಇಲ್ಲಿ ಏನಾಗುತ್ತೆ, ಶನಿ ಪ್ರತಿ ಹಂತದಲ್ಲೂ ಅಂದರೆ ಹತ್ತನೇ ಸ್ಥಾನದಲ್ಲಿದ್ದಾನೆ, ಬಟ್ ಇಲ್ಲಿ ದಶಮ ಸ್ಥಾನವನ್ನು ನಾವು ಒಂದು ಪರ್ಮನೆಂಟ್ ಪ್ಲೇಸ್ ಅಂತ ತಿಳ್ಕೊಳ್ತೀವಿ. ಶ ಅಂದರೆ ಇಲ್ಲಿ ಅದು ಒಂದೇ ನ ಒಂಬತ್ತನೇದ್ದು ಯೋಗ ಅಂತ ಕರಿತೀವಿ, ಹತ್ತನೇದ್ದು ಒಂದು ರೀತಿ, ಇನ್ನೇನು ಒಂಬತ್ತಾದ್ಮೇಲೆ ಹತ್ತು ಅಂದರೆ ಏನು ಅದು ಅಲ್ಲಿಗೆ ಅಂದರೆ ಒಂದು ಸ್ಥಿರತೆ ಅಂತೀವಿ, ಒಂದು ರೀತಿಯಲ್ಲಿ ಗ್ಯಾರಂಟಿ ಅಂತೀವಲ್ಲ ಆ ರೀತಿಯಲ್ಲಿ, ಅಥವಾ ಒಂದು ರೀತಿಯಲ್ಲಿ ಅವರು ಅಲ್ಲೇ ಭದ್ರವಾಗಿರುವಂತೆ ನೋಡಿಕೊಳ್ಳುವಂಥದ್ದಾಗತ್ತೆ ಈ ಒಂದು ಎರಡು ಸಾವಿರದ ಇಪ್ಪತ್ತಾರರಲ್ಲಿ. ಅಂದರೆ ಇಲ್ಲಿ ಮಿಥುನ ರಾಶಿಯವರಿಗೆ ಶನಿಯಿಂದ ಈಗ ಯಾರಾದರೂ ಟೆಂಪ್ರವರಿ ಕೆಲಸ ಮಾಡ್ತಿದ್ದಾರೆ ಅನ್ಕ ಅಂದ್ಕೊಳ್ಳಿ, ಪ್ರೊಬೇಷನರಿ ಪೀರಿಯಡು ಅಥವಾ ಗೌರ್ಮೆಂಟಲ್ಲಿ ಡೈಲಿ ಬೇಸಸ್ಸಲ್ಲಿ ಮಾಡ್ತಾಯಿದ್ದೀರಾ ಅಂತ ತಿಳ್ಕೊಳ್ಳಿ, ಅವರಿಗೆ ಈ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಪರ್ಮನೆಂಟ್ ಆಗುವಂಥ ಅವಕಾಶಗಳಿದೆ, ಅದು ಶನಿಯ ಮುಖಾಂತರ. ಅಂದರೆ ಇಲ್ಲಿ ಏನಾಗುತ್ತೆ, ನೀವು ಪ್ರೊಬೇಷನರಿ ಪೀರಿಯಡ್ ಇದ್ದರೆ ನಿಮ್ಮ ಜಾಬು ಗ್ಯಾರಂಟಿ, ಅಂದರೆ ಅಲ್ಲೇ ಅದೇ ಕಂಪ್ನಿಯಲ್ಲಿ ನೀವು ಒಬ್ಬ ಎಂಪ್ಲಾಯ್ ಆಗಿ ಕೆಲಸ ಮಾಡುವಂಥ ಅವಕಾಶಗಳು ತುಂಬ ನಿಚ್ಚಳವಾಗಿದೆ ಅಂತ ಹೇಳಬಹುದು. ಅಂದರೆ ವೃತ್ತಿ ಬದುಕಿನಲ್ಲಿ ತುಂಬ ಚೆನ್ನಾಗಿದೆ. ಯಾರೆಲ್ಲ ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇದ್ದೀರೋ ಅವರಿಗೆ ಏಳಿಗೆ ಖಂಡಿತವಾಗುತ್ತೆ. ಇನ್ನು ಯಾರ್ಯಾರು ನಿರುದ್ಯೋಗದಿಂದ ಕೆಲಸ ಹುಡುಕ್ತಾ ಇದ್ದೀರೋ ಅವರಿಗೂ ಕೂಡ ಈ ಎರಡು ಸಾವಿರದ ಇಪ್ಪತ್ತಾರು ತುಂಬ ಚೆನ್ನಾಗಿದೆ. ಬಟ್ ಒಂದು ಮೈನಸ್ ಅಂತ ಹೇಳಿದರೆ ಈ ಮಿಥುನ ರಾಶಿಯವರಿಗೆ ಇವರು ಒಂದು ಕಡೆ ನಿಲ್ಲದೇ ಇಲ್ಲ. ಇವಾಗಲೂ ಅಷ್ಟೇ, ಕಳೆದ ಒಂದು ಹದಿನೈದು ದಿನ ನಾವು ಅವೈಲಬಲ್ ಇರಲಿಲ್ಲ. ನಮ್ಮದೇ ಆದಂಥ ಕೆಲವು ವೈಯಕ್ತಿಕ ಸಂಚಾರಗಳು, ಅಲ್ಲಲ್ಲಿ ಕ್ಷೇತ್ರಗಳ ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ಹೀಗಾಗಿ ನಿಮಗೆ ಯಾವುದೇ ವಿಡಿಯೋ ಮಾಡಲಿಕ್ಕೂ ಆಗಿಲ್ಲ. ಬಟ್ ಅದರಲ್ಲೂ ಕೂಡ ಮೆಸೇಜ್ ಆಗ್ತಾ ಇದೆ, ಗುರುಗಳೇ ನಮಗೆ ನಿಮ್ಮ ಒಂದು ಮಾಸಿಕ ಭವಿಷ್ಯ ಬರ್ತಾ ಇಲ್ಲ, ತಿಂಗಳ ಭವಿಷ್ಯ ಬರ್ತಾ ಇಲ್ಲ, ನಿಮ್ಮ ಒಂದು ಯಾವುದೋ ವಿಡಿಯೋ ಆಗ್ತಾ ಇಲ್ಲ ಅಂತ ಮೆಸೇಜ್ ಹಾಕ್ತಾ ಇದ್ದೀರಾ. ಕೆಲವರು ಆತ್ಮೀಯರಂತೂ ಫೋನ್ ಮಾಡಿ ಕೇಳ್ತಾ ಇದ್ದೀರಾ. ತುಂಬ ಸಂತೋಷ. ಏಕೆಂದರೆ ನಮ್ಮನ್ನು ನೀವು ಅಷ್ಟು ವಿಶ್ವಾಸದಿಂದ ಇಟ್ಕೊಂಡಿದ್ದೀರಾ ನಿಮ್ಮ ಒಂದು ಸ್ಥಾನ ಅಥವಾ ನಿಮ್ಮ ಒಂದು ಮನಸ್ಸಿನಲ್ಲಿ, ಅದು ನನಗೆ ತುಂಬ ಖುಷಿಯಾಗುವಂಥ ವಿಚಾರ. ಇರಲಿ, ಅದು ಪಕ್ಕಕ್ಕಿಡೋಣ. ಬಟ್ ಇಲ್ಲಿ ಏನಾಗುತ್ತೆ ಅಂದರೆ ಮಿಥುನ ರಾಶಿಯವರಿಗೆ ಮುಂಗೋಪಿ ಜಾಸ್ತಿ, ಓವರ್ ಕಾನ್ಫಿಡೆನ್ಸ್ ಅಂತೀವಿ ಅದಕ್ಕೆ. ಅದು ಬಲವಾಗಿ, ಅಂದರೆ ನಾನು ಬಿಟ್ಟರೆ ಈ ಕಂಪ್ನಿ ಇಲ್ಲ ಅನ್ನೋ ಮನೋಭಾವನೆ ನಿಮ್ಮಲ್ಲಿ ಜಾಸ್ತಿ ಅಳವಡಿಸ್ಕೊಂಡಿದ್ದೀರ. ಮೊದಲು ಅದನ್ನು ತೆಗೆದಾಕ್ಬಿಡಿ ಅಷ್ಟೇ. ಈ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಓವರ್ ಕಾನ್ಫಿಡೆನ್ಸ್ ಎಂಬುದನ್ನು ಒಂದು ಪ್ಯಾಕ್ ಮಾಡಿ, ಲಗೇಜ್ ಮಾಡ್ದಂಗೆ ಅದನ್ನು ಎತ್ತಿ ಎಲ್ಲೋ ಬಿಸಾಕ್ಬಿಡಿ ಅಷ್ಟೇ. ನಾನೊಬ್ಬ ಆರ್ಡಿನರಿ ಎಂಪ್ಲಾಯ್ ಅಂತ ತಿಳ್ಕೊಳ್ಳಿ. ನೀವು ಮ್ಯಾನೇಜರ್ ಆಗಿರಿ, ಸಿ ಒ ಆಗಿರಿ, ಏನೋ ಆಗಿರಿ, ಬಟ್ ನಾನು ಈ ಕಂಪ್ನಿಗೆ ಒಬ್ಬ ಎಂಪ್ಲಾಯ್. ಈಗ ಹೇಗೆ ಒಬ್ಬ ರಾಜಕೀಯ ವ್ಯಕ್ತಿ ಅವನು ಸಿ ಎಮ್ ಆದ್ರೂ ಅವ್ರು ಏನು ಹೇಳೋದು ಗೊತ್ತಾ, ನಾನು ಪಕ್ಷದ ಒಬ್ಬ ಸಾಮಾನ್ಯ ಕಾರ್ಯಕರ್ತ, ನಾನು ಸಿ ಎಮ್ ಅಂತ ಎಲ್ಲಾದರೂ ಅವ್ರು ಹೇಳ್ತಾರ? ಈಗ ಹೇಳ್ಕೋಬಾರ್ದು. ಹೇಳ್ಕೊಂಡ್ರೆ ಏನಾಗುತ್ತೆ, ಗೌರವ ಕಡಿಮೆ ಆಗುತ್ತೆ. ಅದೇ ನಾನು ಒಬ್ಬ ಪಕ್ಷದ ಸಾಮಾನ್ಯ ಕಾರ್ಯಕರ್ತ ಅಂದರೆ ಪ್ರತಿ ಕಾರ್ಯಕರ್ತರಲ್ಲೂ ನಾನು ಸಿ ಎಮ್ ಆಗ್ಬೋದು ಮುಂದಿನ ದಿನಗಳಲ್ಲಿ ಅಂತ ಒಂದು ಆಸೆ ಹುಟ್ಕೊಳ್ಳುತ್ತೆ. ಆ ರೀತಿಯಲ್ಲಿ ಮಿಥುನ ರಾಶಿಯವರು ಏನು ಮಾಡಬೇಕು ಅಂತ ಹೇಳಿದರೆ, ನಿಮ್ಮ ಈಗೋ ಏನಿದೆ ಅದು ಪಕ್ಕಕ್ಕೆ ಇಟ್ಬಿಡಿ. ನಾನು ಈ ಕಂಪನಿಯಲ್ಲಿ ಸಾಮಾನ್ಯ ಒಬ್ಬ ಉದ್ಯೋಗಿ ಅಂತ ತಿಳ್ಕೊಳ್ಳಿ.
ಅವಾಗ ನೋಡಿ ಹೇಗೆ ಚೇಂಜಸ್ ಆಗುತ್ತೆ. ನಿಮ್ಮ ಫ್ರೆಂಡ್ ಸರ್ಕಲ್ ಆಗಿರ್ಬೋದು, ನಿಮ್ಮ ಹಿತೈಷಿಗಳಾಗಿರ್ಬೋದು, ನಿಮ್ಮ ಕೊಲೀಗ್ ಆಗಿರ್ಬೋದು, ಎಲ್ಲರೂ ನಿಮ್ಮನ್ನು ಈ ಬೆಲ್ಲ ಕಂಡ್ರೆ ಇರುವೆಗಳು ಹೇಗೆ ಬರುತ್ತೆ ಹಾಗೆ ನಿಮ್ಮ ಹತ್ತಿರಕ್ಕೆ ಬರುತ್ತೆ. ಹೇಗೆ ಅಯಸ್ಕಾಂತ ಇದ್ದರೆ ಕಬ್ಬಣ ಅಟ್ರಾಕ್ಷನ್ ಅಟ್ಯಾಕ್ ಆಗುತ್ತೆ, ಹಾಗೆ ನಿಮ್ಮನ್ನು ಹಿಂಬಾಲಕರು ಜಾಸ್ತಿ ಬರ್ತಾರೆ. ನಾನು ಪ್ರತಿ ಒಂದು ವಿಡಿಯೋದಲ್ಲಿ ಹೇಳ್ತೀನಿ, ಕೆಲಸ ಬಿಡಬೇಡಿ, ಕೆಲಸ ಇದು ಮಾಡ್ಕೋಬೇಡಿ, ಕೈ ಮೇ ತೊಂದರೆ ಆಗುತ್ತೆ, ಆದರೂ ಕೇಳೋದಿಲ್ಲ. ಈ ಸುಮಾರು ಜನ ಮೆಸೇಜ್ ಹಾಕಿದ್ದೀರ, ಗುರುಗಳೇ ನಿಮ್ಮ ಮಾತನ್ನ ನಾನು ಮೀರಿಬಿಟ್ಟು ಕೆಲಸ ಕಳ್ಕೊಂಡೆ, ಬೇಜಾರಾಗ್ತಾ ಇದೆ, ನಿಮ್ಮ ಮಾತು ಕೇಳಿದರೆ ಎಲ್ಲೋ ಉಳಿತಿತ್ತು ಏನೋ. ಈಗ ಗ್ಲಾಸ್ ಒಡೆದು ಹೋದಾದ್ಮೇಲೆ ಜೋಡಿಸ್ಲಿಕ್ಕಾಗಲ್ಲ. ಅದಕ್ಕೆ ನಿಮಗೆ ಅಲರ್ಟ್ ಆಗಿರಿ ಅಂತಲೂ ಹೇಳಿರ್ತೀವಿ, ಕೆಲವು ಪರಿಹಾರಗಳನ್ನು ಕೊಟ್ಟಿರ್ತೀವಿ, ಏನು ಮಾಡಬೇಕು ಈ ಒಂದು ಸಂದರ್ಭದಲ್ಲಂತಲೂ ಹೇಳಿರ್ತೀವಿ. ಆದರೂ ನೀವು ಕೆಲವೊಮ್ಮೆ ನಿಮ್ಮ ಒಂದು ಅದೇ ಹೇಳ್ತೀವಲ್ಲ, ಓವರ್ ಕಾನ್ಫಿಡೆನ್ಸಲ್ಲಿ ಗುರುಗಳ ಮಾತನ್ನು ಮತ್ತು ನಿಮ್ಮ ಗುರು ಹಿರಿಯರ ಮಾತು ಅಥವಾ ತಂದೆ ತಾಯಿಗಳ ಮಾತು ಅಥವಾ ಅಣ್ಣ ತಮ್ಮ ಸಹೋದರರು ಯಾರು ಹೇಳಿರ್ತಾರೆ ಬೇಡ ಕಣೋ ಅಂತ, ಆದರೂ ಬಿಟ್ಟಿರಲ್ಲ. ಹಾಗಾಗಿ ಇರಲಿ, ಈ ಎರಡು ಸಾವಿರದ ಇಪ್ಪತ್ತಾರು ಹಾಗೆ ಆಗದೇ ಇರುವಂಗೆ ಇರಲಿ ಅಂತಲೇ ಇಷ್ಟು ಪೀಠಿಕೆ, ಬೇರೆ ಏನೂ ಇಲ್ಲ. ನಿಮ್ಮನ್ನು ನಾನು ಎಷ್ಟು ತಿದ್ದಬೇಕೋ ಅಷ್ಟು ತಿದ್ದಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ. ಬಟ್ ಕೆಲವರು ತಿದ್ದುಕೊಂಡಿದ್ದೀರ, ತುಂಬ ಸಂತೋಷ. ಇನ್ನೂ ಕೆಲವರು ಗಟ್ಟಿಯಾಗಿ ಛಲ ಬಿಡ್ತಾ ಇಲ್ಲ, ಛಲ ಬಿಡ್ಸೋಣ, ಚಳಿ ಇದೆ, ಚಳಿ ಜೊತೆಗೆ ಛಲನೂ ಬಿಡ್ಸೋಣ. ಮುಂದಿನ ದಿನಗಳಲ್ಲಿ ಅದಕ್ಕೆ ಏನೇನು ಬೇಕು ಖಂಡಿತವಾಗಿಯೂ ಒಂದು ಪ್ರಯತ್ನ ಮಾಡೋಣ. ಇನ್ನೂ ಒಂದು ವಿಶೇಷ ಮಿಥುನ ರಾಶಿಯವರಿಗೆ ಹೇಳೋದೇ ಇದೆ, ಮುಂದಿನ ದಿನಗಳಲ್ಲಿ ತಿಳಿಸ್ಕೊಡುವಂಥ ಒಂದು ಪ್ರಯತ್ನ ಮಾಡ್ತೇನೆ. ಇನ್ನು ವೃತ್ತಿ ಬದುಕಿನಲ್ಲಿ ನಾವು ಹೇಳಿದಂತೆ ಈ ಎರಡು ಸಾವಿರದ ಇಪ್ಪತ್ತಾರಲ್ಲಿ ಕೆಲವೊಂದು ಬದಲಾವಣೆ ಮಾಡ್ಕೊಳ್ತೀರಾ. ನಿಮ್ಮ ಒಂದು ಪ್ರೊಫೆಷ್ನಲ್ಲಿ, ನಿಮ್ಮ ಒಂದು ಹ್ಯಾಬಿಟ್ನಲ್ಲಿ ಕೆಲವೊಂದಿಷ್ಟು ಏನಂತೀರಿ, ಈ ಎ I ಬಂದಮೇಲೆ ಹೇಗೆ ಅಂದರೆ ಕ್ರಿಯೇಟಿವ್ ಜಾಸ್ತಿ ಆಗಿಬಿಟ್ಟಿದೆ. ಪ್ರತಿಯೊಬ್ಬರು ನಾಲೆಜ್ ಇಲ್ಲ ಅಂದರೆ ಕ್ರಿಯೇಟ್ ಮಾಡ್ತಾರೆ. ಹಾಗೆ ಈ ಮಿಥುನ ರಾಶಿಯವರು ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಕ್ರಿಯೇಟಿವ್ ಮೈಂಡ್ ಇರುತ್ತೆ. ಅಂದರೆ ಹೊಸತನ, ತುಂಬ ಫ್ರೆಶ್ ಅಂತಿರುತ್ತಲ್ಲ, ಅದರಲ್ಲಿ ಎತ್ತಿದ ಕೈ ನಿಮ್ಮದೇ ಇರುತ್ತೆ. ಅಂದರೆ ಒಂದು ರೀತಿಯಲ್ಲಿ ಏನೋ ಒಂಥರ ಹೊಸತನ. ಈಗ ಹೊಸ ಸಿನಿಮಾ ನೋಡ್ಬೇಕಂದ್ರೆ ತುಂಬ ಖುಷಿ ಇರುತ್ತೆ. ನೀವು ಅದೇ ಹಳೇದು, ಏ ಹಳೇದೇ ಬೇಡ ಬಿಡು ಅಂತ ಹೇಳ್ತಾರೆ. ಹಾಗೆ ನಿಮ್ಮ ಒಂದು ಟೇಸ್ಟ್ ಏನಿದೆ ಬದಲಾವಣೆ ಆಗುವಂಥದ್ದಾಗುತ್ತೆ, ದಿಢೀರಂತ ಬದಲಾವಣೆ ಆಗುತ್ತೆ. ಅದು ತುಂಬ ಸಂತೋಷ. ಅದನ್ನು ಕಂಟಿನ್ಯೂ ಮಾಡಿ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ದಯವಿಟ್ಟು ಈ ಜೂನ್ವರೆಗೂ ಯಾರೂ ಕೆಲಸ ಬಿಡ್ಲಿಕ್ಕೆ ಹೋಗಬೇಡಿ. ಯಾವುದು ಏನು ಕೆಲಸ ಇದೆ ಮಾಡ್ತಾನೆ ಹುಡುಕಿ, ಸಿಕ್ಕಾದ್ಮೇಲೆ ರಿಸೈನ್ ಮಾಡ್ಕೊಳ್ಳಿ. ಈ ಜೂನ್ವರೆಗೂ ಸ್ವಲ್ಪ ದಯವಿಟ್ಟು ಮನಃಶಾಂತಿಯಿಂದ ವಿಚಾರ ಮಾಡಿ. ಯಾಕಂದರೆ ನಿಮ್ಮ ಕೆಲಸ ಇನ್ನೊಬ್ಬರ ಹೊಟ್ಟೆಗೆ ಅನುಕೂಲ ಇದೆ. ಅದು ತಂದೆ ತಾಯಿಗಳಾಗಿರ್ಬೋದು, ನಿಮಗಾಗಿರ್ಬೋದು, ಹೆಂಡತಿಗಾಗಿರ್ಬೋದು, ಗಂಡಗಾಗಿರ್ಬೋದು, ಮಕ್ಕಳಿಗಾಗಿರ್ಬೋದು, ಯಾರಿಗೇ ಆದರೂ ಆಗಿರ್ಬೋದು. ನಿಮ್ಮ ಒಂದು ಆದಾಯ ಅವ್ರನ್ನ ಡಿಪೆಂಡ್ ಆಗಿದೆ. ಇಲ್ಲಿ ನೀವು ಕಳ್ಕೊಂಡ್ರೆ ಒಂದೆರಡು ತಿಂಗಳು ಮ್ಯಾನೇಜ್ ಮಾಡ್ಬೋದು ಹಳೆಯ ಒಂದು ಬ್ಯಾಲೆನ್ಸ್ ಮುಖಾಂತರ. ಮೂರನೇ ತಿಂಗಳು ಕಷ್ಟ ಇದೆ. ಹಾಗಾಗಿ ನಾವು ಹೇಳೋದಿಷ್ಟೇ, ಕೆಲಸ ಫಸ್ಟ್ ಹುಡುಕಿ, ಆಮೇಲೆ ಬೇಕಾದ್ರೆ ರಿಸೈನ್ ಮಾಡಿ. ಆದರೆ ಕಾನ್ಫಿಡೆನ್ಸ್ ಲೆವೆಲಲ್ಲಿ ನನಗೆ ನಾಳೆನೇ ಸಿಗುತ್ತೆ ಅಂತ ರಿಸೈನ್ ಮಾಡಿದ್ದೆ ಆದಲ್ಲಿ ಜೂನ್ವರೆಗೂ ಕಷ್ಟಪಡ್ತೀರ. ಇದನ್ನ ನೆನಪಿನಲ್ಲಿ ಇಟ್ಕೊಳ್ಳಿ ಮಿಥುನ ರಾಶಿಯವರು. ಪದೇ ಪದೇ ಹೇಳ್ತಾ ಇದ್ದೀನಿ, ಜೂನ್ವರೆಗೂ ಏನು ನೀವು ಈ ಕೆಲಸ ಮಾಡ್ತಾ ಇದ್ದೀರೋ ಅದರಲ್ಲೇ ಇರಿ. ಒಂದು ವೇಳೆ ಬದಲಾವಣೆ ಮಾಡಬೇಕಾ, ಫಸ್ಟ್ ಕೆಲಸ ಹುಡ್ಕೊಳ್ಳಿ, ರಿಸೈನ್ ಮಾಡಿ. ಇಲ್ಲದೇ ಇದ್ದರೆ ಮತ್ತೆ ಅದೇ ಹಳೆಯ ಒಂದು ಟ್ರ್ಯಾಕಲ್ಲೇ ನೀವು ಹೋಗಬೇಕಾಗತ್ತೆ. ಅದೇ ಕಷ್ಟ, ಅದೇ ನಷ್ಟ, ಅದೇ ಮತ್ತೆ ಸಾಲ, ಅದೇ ಅವಮಾನ, ಅದೇ ತುಚ್ಚು ಮಾತುಗಳು ಎಲ್ಲವೂ ಮತ್ತೆ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಒಂದು ಒಳ್ಳೆಯ ಯೋಗ ಸಿಗ್ತಾ ಇದೆ, ಅನುಭವಿಸಿ. ಈಗ ಪ್ರಯಾಣ ಮಾಡದೇ ಇರುವಂತಹ ಅನುಭವನೇ ಬೇರೆ, ಪ್ರಯಾಣ ಮಾಡಿ ಬಂದಂತಹ ಅನುಭವನೇ ಬೇರೆ. ಈಗ ಪ್ರಯಾಣ ಪ್ರಾರಂಭ ಆಗಿದೆ, ಈಗ ಎರಡು ಸಾವಿರದ ಇಪ್ಪತ್ತಾರು ಇನ್ನೇನು ಎರಡು ದಿನಕ್ಕೆ ಬರುವಂಥದ್ದಿದೆ. ಪ್ರಯಾಣಕ್ಕೆ ರೆಡಿ ಮಾಡ್ಕೊಳ್ಳಿ ಅಂತ ನಾವು ಹೇಳ್ತಾ ಇರೋದು. ಆ ಪ್ರಯಾಣದಲ್ಲಿ ಏನಿರುತ್ತೆ ನೋಡೋಣ ಮುಂದೆ. ಆದರೆ ದಿಢೀರಾಗಿ ಈ ಪ್ರಯಾಣನ ಬೇಡ ಅಂತ ಕ್ಯಾನ್ಸಲ್ ಮಾಡಿದ್ದೆ ಆದಲ್ಲಿ ನಾವು ಹಿಂದುಳಿದ್ಬಿಡ್ತೀವಿ. ಇಲ್ಲ ನಮಗೆ ಇದು ಇಷ್ಟ ಇನ್ನೂ ಇಲ್ಲ, ಯಾವಾಗಲೂ ಹಿಂಗೆ ಮಾಡ್ತೀರೋ ಹಾಗೆ ಹೀಗೆ ಅಂತೇಳಿ ನೀವು ಅದನ್ನು ಹರಿದಾಕ್ಬಿಟ್ರೆ, ಅಂದರೆ ರಿಸೈನ್ ಕೊಟ್ಟಿದ್ದೇ ಆದಲ್ಲಿ ಮುಂದೆ ನಿಮಗೆ ಕೆಲಸ ಸಿಗೋದು ಕಷ್ಟ ಆಗುತ್ತೆ. ಹಾಗಾಗಿ ಸ್ವಲ್ಪ ಈ ಕೆಲಸ ಇರುವಂಥವರು ತಾಳ್ಮೆ ಹತ್ರ ಇರಿ, ಇರಲಿ. ವೈಯಕ್ತಿಕ ಬದುಕಿನಲ್ಲಿ ಎಲ್ಲರದ್ದು ಒಂದೊಂದು ರೀತಿಯಲ್ಲಿ ಇರುತ್ತೆ. ಆದರೆ ನಿಮಗೆ ವಿಶೇಷವಾಗಿ ನಾನು ಹೇಳೋದಿಷ್ಟೇ, ದಯವಿಟ್ಟು ಕೆಲಸವನ್ನು ಮನಸ್ಪೂರ್ವಕವಾಗಿ ಮಾಡಿ, ಯಾರನ್ನು ತುಚ್ಛವಾಗಿ ಮಾತಾಡಲಿಕ್ಕೆ ಹೋಗಬೇಡಿ. ಯಾವುದೇ ಕಾರಣಕ್ಕೂ ಕೆಲಸ ಇಮಿಡಿಯೇಟಾಗಿ ರಿಸೈನ್ ಮಾಡಲಿಕ್ಕೆ ಹೋಗಬೇಡಿ. ಎರಡು ದಿನ ಟೈಮ್ ತಗೊಳ್ಳಿ. ಮತ್ತೆ ಮತ್ತೆ ಹೇಳ್ತಾ ಇದ್ದೇನೆ, ಯಾಕೆಂದರೆ ಕಷ್ಟ ಮುಂದಿನ ದಿನಗಳಲ್ಲಿ ನಿಮಗೆ ಖಂಡಿತವಾಗಿಯೂ ಬಿಟ್ಟರೆ ಅದು ಹಿಂದೆ ನಿಂತ್ರೇ ಸವಾರಿ ಮಾಡುತ್ತೆ. ಇರಲಿ ನಿಮ್ಮ ವೈಯಕ್ತಿಕ ಬದುಕು. ಇನ್ನು ಆರ್ಥಿಕವಾಗಿ ನೋಡೋದಾದರೆ ನಿಮಗೆ ಮೂಲ, ಹಣದ ಮೂಲ ಸರಿಯಾಗಿ ಬರ್ತಾನೆ ಇರುತ್ತೆ. ಅಂದರೆ ಕೆಲಸ ಹೋದ್ಮೇಲೆ ಆರ್ಥಿಕ ಹೆಂಗೆ ಅಂದರೆ ಅದು ನಾವೇನು ಮಾಡಲಿಕ್ಕಾಗಲ್ಲ. ಈಗ ಕಳ್ಕೋಬೇಡಿ ಅಂತ ಹೇಳ್ತಾ ಇದ್ದೀವಿ, ಅದಕ್ಕೆ ಈಗ ಕಳ್ಕೊಂಡ್ರೆ ಹೆಂಗೆ ಬರುತ್ತೆ ಅಂದರೆ ಬರೋದಿಲ್ಲ ಅಷ್ಟೇ. ಇಲ್ಲಿ ಇದರಲ್ಲಿ ಸಿಂಪಲ್ ಲಾಜಿಕ್ ಇದೆ. ಈಗ ನೀವು ಕಂಟಿನ್ಯೂ ಮಾಡಿದರೆ ಹಣದ ಹೊಳೆ ಬರ್ತಾ ಇರುತ್ತೆ. ಇಲ್ಲ ನಾನು ಕೆಲಸಕ್ಕೆ ಹೋಗಲ್ಲ, ರಿಸೈನ್ ಮಾಡಿಬಿಟ್ಟಿದ್ದೀನಿ ಅಂದರೆ ಸ್ವಲ್ಪ ಕಷ್ಟ ಆಗುತ್ತೆ ಅಷ್ಟೇ. ಇಲ್ಲೇನಾಗುತ್ತೆ ಅಂದರೆ ಒಂದು ಆದಾಯದ ಮೂಲ ತುಂಬ ಚೆನ್ನಾಗಿ ಬರುವಂಥದ್ದಾಗುತ್ತೆ. ಮಾರ್ಚ್ವರೆಗೂ ತುಂಬ ಸಖತ್ತಾಗಿರುತ್ತೆ. ಏಪ್ರಿಲ್ ಮೇನಲ್ಲಿ ಮತ್ತೆ ಒಂದು ಸ್ವಲ್ಪ ಬ್ಯಾಲೆನ್ಸ್ ಆಗುತ್ತೆ. ಜೂನಲ್ಲಿ ಮತ್ತೆ ಹೈಫೈ ಆಗುವಂಥದ್ದಾಗುತ್ತೆ. ಇನ್ನು ತದನಂತರ ಮುಂದಿನ ದಿನಗಳಲ್ಲಿ ಒಂದು ರೀತಿಯಲ್ಲಿ ನಿಮ್ಮ ಒಂದು ಮುಂದಾಳತ್ವದಲ್ಲಿ ಕೆಲವು ಕೆಲಸ ಕಾರ್ಯಗಳು ಫೈನಾನ್ಸ್ ವಿಷಯಕ್ಕೆ ನಿಮ್ಮನ್ನೇ ಒಂದು ರೀತಿಯಲ್ಲಿ ಡಿಪೆಂಡ್ ಆಗುವಂಥದ್ದು ಅದೆಲ್ಲವೂ ಮುಂದಿನ ದಿನಗಳಲ್ಲಿ ಆಗುವಂಥದ್ದಾಗತ್ತೆ. ಇನ್ನು ಇಲ್ಲಿ ಕುಟುಂಬದ ನಂತರ ಒಂದಿಷ್ಟು ಸಹಾಯ ನಡೆಯುವಂಥದ್ದಾಗತ್ತೆ. ನಿಮ್ಮ ಅಣ್ಣ, ತಮ್ಮ, ತಂದೆ, ತಾಯಿ, ಅಕ್ಕ, ತಂಗಿ, ಅಪ್ಪ, ಅಮ್ಮ ಎಲ್ಲರ ಮುಖಾಂತರ ನಿಮಗೆ ಆರ್ಥಿಕ ಸಹಾಯ ಬರುವಂಥದ್ದಾಗುತ್ತೆ. ಈ ಎರಡು ಸಾವಿರದ ಇಪ್ಪತ್ತಾರು ನೀವು ಉಳಿತಾಯ ಯೋಜನೆಗೆ ಕೈ ಹಾಕ್ತೀರ ಮೊದಲನೇ ಬಾರಿಗೆ. ಏಕೆಂದರೆ ಸಾಮಾನ್ಯವಾಗಿ ಮಿಥುನ ರಾಶಿಯವರು ಉಳಿತಾಯ ಅಂದರೆ not applicable ನನ್ನ ಪ್ರಕಾರ. ತುಂಬ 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 ಕಡಿಮೆ, ಎಲ್ಲೋ ಒಂದು ಫೈವ್ ಪರ್ಸೆಂಟ್ ಮಿಥುನ ರಾಶಿ ಜಾತಕರು ಏನೋ ಒಂದು ಸ್ವಲ್ಪ ಸೇವ್ ಮಾಡಿ ಇಟ್ಕೊಂಡಿರ್ತಾರೆ. ಒಂದು ಲಕ್ಷ ಸಂಬಳ ಬಂದರೆ ಇಪ್ಪತ್ತೈದನೇ ತಾರೀಕಿಗೆ ಕೊಲ್ಯಾಪ್ಸ್, ಎಲ್ಲ ಖಾಲಿ ಮಾಡ್ಕೊಂಡು ಇನ್ನೊಬ್ಬರ ಹತ್ರ ಮತ್ತೆ ಒಂದು ವಾರ ಮ್ಯಾನೇಜ್ ಮಾಡ್ತಾ ಇರ್ತಾರೆ ಇಸ್ಕೊಂಡ್ಬಿಟ್ಟು. ಯಾಕಂದ್ರೆ ಸುಮಾರು ಜಾತಕ ನೋಡ್ಬಿಟ್ಟಿದ್ದೀವಿ ಮಿಥುನ ರಾಶಿಯವರು. ಯಾಕಂದ್ರೆ ನನ್ನ ಹತ್ರ ಜಾಸ್ತಿ ಬರ್ತಾ ಇರೋದೇ ಮಿಥುನ ರಾಶಿ. ಏನೇ ಪ್ರಿಡಿಕ್ಷನ್ ಇದ್ದಿರಲಿ, ಪರಿಹಾರಗಳಂತ ಇರೋದಿರಲಿ, ಅಥವಾ ಏನಾದರೂ ಒಂದು ಜಾತಕ ಪರಿಶೀಲನೆ ಅಂತ ಮಾಡೋದಾದರೆ ಪ್ರಿಯಾರಿಟಿ ಮಿಥುನ ರಾಶಿನೇ ಇರುತ್ತೆ. ಅದರಲ್ಲಿ ಮೊದಲನೆಯದೇ ಈ ಉದ್ಯೋಗ. ಸುಮಾರು ಜನದ ಅದೇ ಕಂಪ್ಲೇಂಟ್, ನನಗೆ ಅದು ಉದ್ಯೋಗ ಯಾಕೋ ಬಿಟ್ಬಿಟ್ಟೆ, ಗೊತ್ತಾಗ್ತಾ ಇಲ್ಲ, ಮುಂದೆ ಹೇಗೆ ನನ್ನ ಭವಿಷ್ಯ ಅಂತ. ಅದು ಸ್ಟೈಲಿಶ್ ಆಗಿ ಮುಂದೆ ಹೇಗೆ ನನ್ನ ಭವಿಷ್ಯ ಹೀಗೆಲ್ಲ ಇರುತ್ತೆ. ಇರಲಿ, ಇಲ್ಲಿ ಏನಾಗುತ್ತಂದರೆ ಮೊದಲನೇ ಬಾರಿಗೆ ನೀವು ಉಳಿತಾಯ ಯೋಜನೆಗೆ ಕೈ ಹಾಕ್ತಾ ಇದ್ದೀರ, ಅದಕ್ಕೆ ಗುರುರಾಯರ ಪ್ರೇರಣೆ ಇರಲಿ, ಅವರ ಆಶೀರ್ವಾದ ಇರಲಿ ಅಂತ ನಾವು ಕೂಡ ಪ್ರಾರ್ಥಿಸುತ್ತೇವೆ. ಇನ್ನು ನಿಮ್ಮ ಆರೋಗ್ಯದ ವಿಷಯಕ್ಕೆ ಬರೋದಾದರೆ, ಅಂದರೆ ಇಲ್ಲಿ ಆರೋಗ್ಯಕ್ಕಿಂತ ಮುಂಚಿತವಾಗಿ ವ್ಯಾಪಾರ, ವ್ಯಾಪಾರದಲ್ಲೂ ಒಂದು ರೀತಿಯಲ್ಲಿ ಲಾಭವನ್ನು ಗಳಿಸ್ತೀರಾ, ಒಂದು ಎತ್ತರ ಹಂತಕ್ಕೆ ಹೋಗ್ತೀರಾ. ಮತ್ತು ಇಲ್ಲಿ ಏನಾಗುತ್ತೆ ಅಂದರೆ ನಿಮ್ಮ ಒಂದು ವ್ಯಾಪಾರಕ್ಕೆ ಬೇಕಾಗಿರತಕ್ಕಂತಹ ಕೆಲವು ಅವಶ್ಯಕತೆಗಳೇನಿದೆಯಲ್ಲ ಅದು ಪರ್ಚೇಸ್ ಮಾಡುವಂಥದ್ದಾಗುತ್ತೆ ಈ ಒಂದು ಎರಡು ಸಾವಿರದ ಇಪ್ಪತ್ತಾರರಲ್ಲಿ. ಉದಾಹರಣೆಗಾಗಿ ಎಲ್ಲೋ ಸೆಕೆ ಅನ್ನಿಸ್ತಾ ಇರುತ್ತೆ, ಎ ಸಿಯನ್ನು ಫಿಟ್ ಮಾಡ್ತೀರಾ. ಇನ್ನು ಅಂಗಡಿ ಒಂದು ಸ್ವಲ್ಪ ತುಂಬ ಹಳೆಯದಿರುತ್ತೆ, ಅದನ್ನು ರಿಪೇರಿ ಮಾಡಿ ಒಂದು ರೀತಿ ಹೊಸ ರೀತಿಯಲ್ಲಿ ನೋಡುವಂಥದ್ದು. ಅಂದರೆ ಆದಾಯದ ದುಡ್ಡು ಅದಕ್ಕೆ ವಿನಿಯೋಗ ಆಗುವಂತೆ ನೋಡ್ಕೊಳ್ತೀರಾ. ಅದು ಈ ಒಂದು ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಆಗುತ್ತೆ. ಇನ್ನು ನಿಮಗೆ ಒಂದಿಷ್ಟು ಕುಟುಂಬ ಸದಸ್ಯರ ಬೆಂಬಲ, ಸ್ನೇಹಿತರ ಬೆಂಬಲ ಈ ವ್ಯಾಪಾರಕ್ಕೆ ಸಿಗುವಂಥದ್ದಾಗತ್ತೆ ಅಂತಲೇ ಹೇಳ್ಬೋದು. ಇನ್ನು ದಾಂಪತ್ಯ ಜೀವನ ಒಂದು ರೀತಿಯಲ್ಲಿ ಅನ್ಯೋನ್ಯವಾಗಿರುತ್ತೆ ಜೂನ್ವರೆಗೂ. ಜೂನ್ ನಂತರ ಸ್ವಲ್ಪ ಮನಸ್ತಾಪಗಳು ಉಂಟಾಗುವಂಥದ್ದಾಗತ್ತೆ. ಒಂದು ರೀತಿಯಲ್ಲಿ ಅಗೌರವ ಆ ಕಡೆ ಈ ಕಡೆ ಸಣ್ಣ ಪುಟ್ಟದೇ ಇರುತ್ತೆ. ಕೆಲವೊಮ್ಮೆ ಹೈಲೈಟ್ ಆಗುವಂಥದ್ದಾಗುತ್ತೆ, ಕೆಲವೊಮ್ಮೆ ಮಧ್ಯವರ್ತಿಗಳ ಮುಖಾಂತರ ಬಗೆಹರಿಸುವಂಥಕ್ಕೂ ಹೋಗುತ್ತೆ. ಹಾಗಾಗಿ ಸ್ವಲ್ಪ ಮಿಥುನ ರಾಶಿಯವರು ಈ ದಾಂಪತ್ಯ ಜೀವನದಲ್ಲಿ ನಮ್ಮ ಪ್ರಕಾರ ವೈಯಕ್ತಿಕವಾಗಿ ಈ ಮಧ್ಯವರ್ತಿಗಳಿಗೆ ಅವಕಾಶ ಕೊಡಲಿಕ್ಕೆ ಹೋಗಬೇಡಿ. ನಿಮಗೇನಾದರೂ ಇತ್ತ ಓಪನ್ ಆಗಿ ಮಾತಾಡಿ, ಏನಾಗಿದೆ ಏನಾದರೂ ನೀವು ತಲೆ ಬಾಗಿಸಿ ಒಮ್ಮೆ, ಆಯ್ತಮ್ಮ ಮುಂದೆ ಹೀಗೆ ಆಗಿ ಮಾಡಬೇಡ ಕೊಡಬೇಡ ಅಂತ ಹೇಳಿ ವಿಡ್ರಾ ಮಾಡ್ಕೊಳ್ಳಿ. ಅಥವಾ ಗಂಡ ಮಾಡ್ತಿದ್ನ ಗಂಡಗೊಂದು ಸ್ವಲ್ಪ ಬುದ್ಧಿವಾದ ಹೇಳಿ, ಮುಂದೆ ಹಿಂಗೆ ಮಾಡ್ಲಿಕ್ಕೆ ಹೋಗಬೇಡ ಅಂತೇಳಿ, ಅಷ್ಟೇ ಮುಗ್ದಾಯ್ತು, ಚಾಪ್ಟರ್ ಕ್ಲೋಸ್. ಅದನ್ನು ಬಿಟ್ಟು ನೀವು ನೀನಾ ನಾನಾ ಅನ್ನೋ ಒಂದು ಹಂತಕ್ಕೆ ಹೋಗಬೇಡಿ ದಯವಿಟ್ಟು. ಯಾಕೆಂದರೆ ಮಿಥುನ ರಾಶಿಯವರು ಆ ಒಂದು ಹಠಕ್ಕೆ ಜಾಸ್ತಿ ಬೀಳೋರು. ನಾನು ಹೇಳ್ದಂಗೆ ಆಗಬೇಕು, ನಾನು ಕೇಳ್ದಂಗೆ ಹೇಳ್ಬೇಕು. ದಯವಿಟ್ಟು ಬೇಡ, ಇರಲಿ. ಅವರು ಒಂದು ಮನೆ ಬಿಟ್ಟು ಬಂದಿದ್ದಾರೆ ಅಂತ ಹೇಳಿದರೆ ನಾವು ಗೌರವ ಕೊಡೋಣ. ಅಥವಾ ನೀವು ಒಂದು ಹೆಣ್ಣಾಗಿದ್ದರೆ ಒಂದು ಮನೆ ಬಿಟ್ಟು ಬಂದಿದ್ದೀರ ಅಂದರೆ ಈ ಮನೆಯನ್ನು ಬೆಳಗಿಸ್ಬೇಕು, ಆ ಜವಾಬ್ದಾರಿ ನಿಮ್ಮ ಮೇಲೆ ಇದೆ. ಹಾಗಾಗಿ ಕೆಲವೊಂದನ್ನು ತ್ಯಾಗ ಮಾಡಿ, ಏನೂ ಮಾಡಲಿಕ್ಕಾಗಲ್ಲ. ಕೆಲವೊಂದನ್ನು ತ್ಯಾಗ ಮಾಡಿದರೆ ನಿಮ್ಗೆ ಖಂಡಿತವಾಗಿ ಮುಂದಿನ ದಿನಗಳಲ್ಲಿ ಅನುಕೂಲತೆ ಇದೆ ಅಂತಲೇ ಹೇಳ್ಬೋದು. ಇನ್ನು ಅದೇ ರೀತಿಯಾಗಿ ಆರೋಗ್ಯದ ವಿಷಯಕ್ಕೆ ಬರೋದಾದರೆ, ಈ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ನಿಮಗೆ ಸ್ವಲ್ಪ ಈ ಮೂಗು ಉಸಿರಾಟ ಅಂತೀವಲ್ಲ, ಅದು ತೊಂದರೆ ಆಗುವಂಥದ್ದು ಇದೆ. ತುಂಬ ಒಂಥರ ಏನೋ ಬ್ಲಾಕ್ ಆಗಿಬಿಡುತ್ತೆ ಇದಕ್ಕಿದ್ದಂಗೆ, ಏನೋ ಒಂಥರ ಭಯ ಹುಟ್ಟಿಸ್ಬಿಡುತ್ತೆ, ಉಸಿರಾಟ ಒಂದು ರೀತಿಯಲ್ಲಿ ತೊಂದರೆಗೆ ಜಾಸ್ತಿ ಆಗುತ್ತೆ. ಆಮೇಲೆ ಈ ಎದೆ ನೋವು ತುಂಬ ಕಾಡುವಂಥದ್ದಿದೆ, ಮೂಗು ಎದೆ ನೋವು, ಇದನ್ನು ತುಂಬ ಇಗ್ನೋರ್ ಮಾಡಲಿಕ್ಕೆ ಹೋಗಬೇಡಿ ದಯವಿಟ್ಟು. ಏನಾದರೂ ವ್ಯತ್ಯಾಸ ಬಂದರೆ ನಿಮ್ಮ ಪರ್ಸ್ನಲಿ ಡಾಕ್ಟರ್ನ ಕನ್ ಕನ್ಸರ್ನ್ ಮಾಡ್ಕೊಳ್ಳಿ, ಅವರು ಕೊಡುವಂತಹ ಒಂದಿಷ್ಟು ಮೆಡಿಸನ್ನು ಸಜೆಷನ್ನು ತಗೊಳ್ಳಿ, ಇದರಿಂದ ನಿಮಗೆ ಸುಧಾರಣೆ ಆಗುವಂಥದ್ದಾಗತ್ತೆ ಅಂತಲೇ ಹೇಳ್ಬೋದು. ಜೂನ್ವರೆಗೂ ಸ್ವಲ್ಪ ಇದರದ್ದು ಉಸಿರಾಟ ಮತ್ತು ಎದೆ ನೋವು ಜಾಸ್ತಿ ನಿಮ್ಗೆ ಆವಾಗವಾಗೆ ತೊಂದರೆ ಕೊಡುವಂಥದ್ದು. ಇನ್ನು ಯೋಗಗಳು, ಯಾವೆಲ್ಲ ಯೋಗಗಳು ಗುರುಗಳೇ ನಮಗೆ ಕೂಡಿ ಬರುವಂಥ, ಒಂದು ವಿದೇಶ ಯೋಗ. ನಿಮಗೆ ವಿದೇಶದ ಉದ್ಯೋಗ ಆಗಿರ್ಬೋದು, ಕಲಿಕೆ ಆಗಿರ್ಬೋದು, ಏನೇ ಇದ್ದರೂ ಒಂದು ಶುಭವಾರ್ತೆ ಅಥವಾ ಅದನ್ನು ನೀವು ಮುಂದುವರ್ಸ್ಕೊಂಡು ಹೋಗುವಂಥದ್ದು ಯೋಗ, ವಿದೇಶಿ ಯೋಗ ಕೂಡಿ ಬರುವಂಥದ್ದಾಗಿದೆ. ಇನ್ನು ಎರಡನೇ ಯೋಗ ಅಂದರೆ ಧನ ಯೋಗ. ಜೂನ್ವರೆಗೂ ಬೇಡ ಅಂದರೂ ದುಡ್ಡು ಬರ್ತಾನೆ ಇರುತ್ತೆ ನಮಗೆ, ಯಾವುದೋ ಒಂದು ಮೂಲದಿಂದ ಬರ್ತಾನೆ ಇರುತ್ತೆ. ಖಾಲಿ ಆದ ತಕ್ಷಣ ಮತ್ತೆ ರೀ ಆ ರೀತಿಯಲ್ಲಿ ಚೆನ್ನಾಗಿರುತ್ತೆ. ಇನ್ನು ಅದೇ ರೀತಿಯಾಗಿ ಕರ್ಮಸಿದ್ಧಿ ಯೋಗ ಅಂತೀವಿ, ಅಂದರೆ ನಿಮ್ಮ ಒಂದು ಕೆಲಸ ಕಾರ್ಯಗಳಲ್ಲಿ ಸಿಗುವಂತಹ ಒಂದಿಷ್ಟು ಯೋಗ. ಕರ್ಮ ಅಂದರೆ ಕೆಲಸ, ನಾವು ಮಾಡಿರ್ತಕ್ಕಂಥ ಕಾರ್ಯಕ್ಕೆ ಒಂದಿಷ್ಟು ಅವಾರ್ಡು, ಒಂದಿಷ್ಟು ಬಹುಮಾನಗಳು, ಒಂದಿಷ್ಟು ಸನ್ಮಾನಗಳು, ಒಂದಿಷ್ಟು ಆರ್ಥಿಕ ಸಹಾಯ ಆ ಕಂಪ್ನಿಯಿಂದ ಅಥವಾ ಆ ಸಂಘದಿಂದ ಸಿಗುವಂಥದ್ದಾಗತ್ತೆ ಅಂತಲೇ ಹೇಳ್ಬೋದು. ಇನ್ನು ಭಾಗ್ಯೋದಯ ಯೋಗ ಅಂದರೆ ರಾಹುವಿನಿಂದ ಕೆಲವೊಂದಿಷ್ಟು ನವಂಬರ್ ಭಾಗ್ಯೋದಯ ಯೋಗ ನವಂಬರ್ವರೆಗೂ ಸಖತ್ತಾಗಿದೆ ನಿಮಗೆ. ಯೋಗ ಅಂದರೆ ಈಗ ಮನೆ ಯೋಗ ಆಗ್ಬೋದು, ಮದುವೆ ಯೋಗ ಆಗ್ಬೋದು. ಅಂದರೆ ಇಲ್ಲಿ ಭಾಗ್ಯೋದಯ ಅಂದರೆ ಒಂಥರ ಸೂರ್ಯೋದಯ ಇದ್ದಂಗೆ. ಪ್ರತಿದಿನ ಹೇಗೆ ಸೂರ್ಯೋದಯನ ನಾವು ಆಗುಂಬೆಯಲ್ಲಿ ನೋಡಲಿಕ್ಕೆ ಹುಡ್ಕೊಂಡು ಹೋಗ್ತೀವಲ್ಲ, ಹಾಗೆ ನಿಮ್ಮನ್ನು ಹುಡ್ಕೊಂಡು ಬರ್ತಾರೆ ಕೆಲವು ಯೋಗಗಳು ಆ ರೀತಿಯಲ್ಲಿರುತ್ತೆ. ಮದುವೆ ಯೋಗ, ರಾಜಯೋಗ, ಮತ್ತು ಒಂದು ರೀತಿಯಲ್ಲಿ ಏನೋ ನಿಮಗೆ ಸಿದ್ಧಿ ಯೋಗ ಅಂದರೆ ನಿಮ್ಮ ಕೋರ್ಟು ಕಚೇರಿಗಳು ಕೆಲಸ ಕಾರ್ಯಗಳು ಎಲ್ಲವೂ ಹೈಲೈಟ್ ಆಗುವಂಥದ್ದಾಗುತ್ತೆ. ಜಯ ನಿಮ್ಮ ಕಡೆ ಬರುವಂಥದ್ದಾಗುತ್ತೆ. ಏನಾದರೂ ಮನೆಗಳು ಲಿಟಿಗೇಷನಲ್ಲಿದ್ದರೆ ಅದು ನಿಮ್ಮ ಪರವಾಗಿ ಆಗುವಂಥದ್ದಾಗುತ್ತೆ. ಮತ್ತು ನೀವು ಏನಾದರೂ ಮನೆಯನ್ನು ಬಿಟ್ಟು ಬಂದಿದ್ದರೆ ಪುನಃ ಮನೆಗೆ ಸೇರಿಕೊಳ್ಳುವಂಥವ್ರು ಆಗ್ತೀರ. ಯಾವುದೋ ಒಂದು ಕಾರಣಕ್ಕೆ ಮನೆ ಬಿಟ್ಟು ಬಂದುಬಿಟ್ಟಿರ್ತೀರ, ಅಥವಾ ಮನೆಯನ್ನೇ ನಾನು ಬೇಡಪ್ಪ ನೀನು ಏನು ಬೇಕೋ ಮಾಡ್ಕೊಂಡು ಹೋಗ ಸಾಕಂತೇಳಿ ಬಂದುಬಿಟ್ಟಿರ್ತೀರ. ಸುಮಾರು ವರ್ಷಗಳಿಂದ ಆಯಿತಾ ಮನೆಯನ್ನೇ ನೋಡ್ಕೊಂಡಿಲ್ಲ ಅಂತ ತಿಳ್ಕೊಳ್ಳಿ. ಬಟ್ ಈ ವರ್ಷ ಏನಾಗುತ್ತೆ ಅಂದರೆ ಪುನಃ ನಿಮಗೆ ಆ ಮನೆ ಸಿಗುವಂಥದ್ದಾಗತ್ತೆ ಒಬ್ಬ ವ್ಯಕ್ತಿ ಮುಖಾಂತರ. ಅಂದರೆ ಇಲ್ಲಿ ನೋಡಿ ಹೇಗಿದೆ, ರಾಹು ನಿಮಗೆ ತುಂಬ ಅನುಕೂಲ ಮಾಡಿಕೊಡ್ತಾ ಇದ್ದಾನೆ ಈ ವಿಷಯಕ್ಕೆ. ಆ ವ್ಯಕ್ತಿ ಯಾರೋ ನಿಮಗೂ ಗೊತ್ತಿಲ್ಲ, ಬಟ್ ನಿಮಗೆ ಸಹಾಯ ಮಾಡ್ತಾ ಇದ್ದಾನೆ. ಹೀಗಾಗಿ ಮಿಥುನ ರಾಶಿಯವರು ಆದಷ್ಟು ಈ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಸ್ವಲ್ಪ ಕೆಲಸದ ಬಗ್ಗೆ ಗಮನ ಕೊಡಿ. ಅನಾವಶ್ಯಕ ಮಾತಾಡಲಿಕ್ಕೆ ಹೋಗಬೇಡಿ, ಯಾರನ್ನು ಅಗೌರವದಿಂದ ಮಾತಾಡಲಿಕ್ಕೆ ಹೋಗಬೇಡಿ. ನಿಮ್ಮ ಕೆಲಸ ಎಷ್ಟು ಅಷ್ಟು ಮಾಡಿ. ಆದರೆ ಓವರ್ ಕಾನ್ಫಿಡೆನ್ಸನ್ನು ದಯವಿಟ್ಟು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಒಂದು ಮೂಟೆ ಕಟ್ಟಿ ನದಿಯಲ್ಲಿ ಬಿಸಾಕಿ ಬಂದುಬಿಡಿ. ನಿಮ್ಮ ಓವರ್ ಕಾನ್ಫಿಡೆನ್ಸ್ ಎಲ್ಲೂ ಯಾರಿಗೂ ಬೇಕಾಗಿಲ್ಲ, ಅದನ್ನು ನೆನಪಿನಲ್ಲಿ ಇಟ್ಕೊಳ್ಳಿ. ಒಂದು ವೇಳೆ ನೀವು ಕಂಟಿನ್ಯೂ ಮಾಡಿದ್ದೇ ಆದಲ್ಲಿ ಮತ್ತೆ ಯಥಾ ಪ್ರಕಾರ ಅದೇ ರಾಗ ಅದೇ ಹಾಡು ಅಷ್ಟೇ. ಇನ್ನು ಪರಿಹಾರದ ವಿಷಯಕ್ಕೆ ಬರೋದಾದರೆ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ನೀವು ವಿಷ್ಣು ಸಹಸ್ರನಾಮ ಸ್ತೋತ್ರವನ್ನು ನಿತ್ಯ ಪಠಣೆ ಮಾಡಿ, ಗಣೇಶ ಪಂಚರತ್ನ ಸ್ತೋತ್ರ ಪಠಣೆ ಮಾಡಿ, ಗಣೇಶನಿಗೆ ಗರಿಕೆಯನ್ನು ಸಮರ್ಪಣೆ ಮಾಡಿ. ಅದೇ ರೀತಿಯಾಗಿ ಪ್ರತಿ ಶುಕ್ರವಾರ ಮತ್ತು ಗುರುವಾರ ಗುರುವಾರ ರಾಯರ ಪೂಜೆ ಮಾಡಿ, ಶುಕ್ರವಾರ ಲಕ್ಷ್ಮೀ ಪೂಜೆ ಮಾಡಿ. ಇವೆರಡನ್ನು ಮಾಡೋದ್ರಿಂದ ನಿಮ್ಮ ಕಷ್ಟಗಳೆಲ್ಲವೂ ಬಗೆಹರದಂತೆ ಯಾರೋ ಒಬ್ಬರು ಸಹಾಯ ನಿಮ್ಗೆ ಖಂಡಿತವಾಗಿ ಮಾಡುವಂಥವ್ರು ಆಗ್ತಾರೆ ಅಂತಲೇ ಹೇಳ್ಬೋದು. ಇದಾಗಿತ್ತು ಎರಡು ಸಾವಿರದ ಇಪ್ಪತ್ತಾರರ ಮಿಥುನ ರಾಶಿಯ ಜಾತಕರ ಭವಿಷ್ಯ. ಈ ಒಂದು ಭವಿಷ್ಯ ನಿಮ್ಗೆ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ವಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಇನ್ನೂ ಜಾಸ್ತಿ ಇಷ್ಟ ಆಗಿದ್ದರೆ ಶೇರ್ ಮಾಡಿ. ಹಾಗೂ ನಮ್ಮ ಎಸ್ ಎಸ್ ಬಿ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳುತ್ತಾ ಇಲ್ಲಿಗೆ ಈ ವಿಷಯವನ್ನು ಮುಗಿಸ್ತಾ ಇದ್ದೀವಿ. ಮತ್ತೆ ಮುಂದಿನ ವಿಷಯದೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ಶುಭಮಸ್ತು, ಶುಭಂ ಭೂಯಾತ್, ಸರ್ವೇ ಜನಃ ಸುಖಿನೋ ಭವಂತು.